ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ ಹನುಮನಾಡಿನ ಚಮನ ಮಾಡುವ ನಮಸ್ಕಾರಗಳು. RRB exam ಸಂಬಂಧಪಟ್ಟಂತೆ ಹಾಗೂ NTPC ಮತ್ತು ಡಿ ಗ್ರೂಪ್ಗೆ ಸಂಬಂಧಪಟ್ಟಂತೆ ನಾವು ಆಲ್ ಸಬ್ಜೆಕ್ಟ್ ಪ್ರಿಪ್ರೇಷನ್ ವಿಡಿಯೋವನ್ನು ಡೇ ಬೈ ಡೇ ಮತ್ತು ಅನಾಲಿಸಿಸ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಇದು ಪಾರ್ಟ್ 7 ಆಗಿದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನೀಡುವಂಥ ವಿಡಿಯೋ ಆಗಿದೆ. ಇದು ಕನ್ನಡದಲ್ಲಿ ಸಂಪೂರ್ಣವಾದಂಥ ವಿವರಣೆ ನೀಡುವಂಥ ಚಾನಲ್ ಆಗಿದೆ. ಇವತ್ತು ಈಗಾಗಲೇ ನಾನು ಟೈಮ್ ಆ್ಯಂಡ್ ವರ್ಕಿಗೆ ಸಂಬಂಧಪಟ್ಟಂತೆ ಈ ಹಿಂದಿನ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ 6 ಪ್ರಶ್ನೆಗಳನ್ನು ತೆಗೆದುಕೊಂಡು 6 ಪ್ರಶ್ನೆಗಳನ್ನು ಯಾವ ರೀತಿ ನಾವು ಸರಳವಾಗಿ ಬಿಡಿಸುವುದಂತ ಹೇಳಿದ್ದೇನೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ನಾವು ನೋಡೋಣ. ಯಾರೆಲ್ಲ ಹೊಸದಾಗಿ ನಮ್ಮ ACMS Forum YouTube ಚಾನಲ್ಗೆ ಬಂದಿದ್ದೀರೋ ತಾವೆಲ್ಲರೂ ಕೂಡ ಲೈಕ್, ಶೇರ್, ಕಾಮೆಂಟ್ ಮತ್ತು ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊಳ್ತಾ ಮುಂದುವರೆದ ಭಾಗವನ್ನು ಈಗ ನಾವು ನೋಡೋಣ. ತಾವೆಲ್ಲರೂ ಕೂಡ ವಿಡಿಯೋ ನೋಡುತ್ತಿರುವಂಥ ಪ್ರತಿಯೊಬ್ಬರು ಕೂಡ ಪೆನ್ ಮತ್ತು ನೋಟ್ಬುಕ್ ತೆಗೆದುಕೊಂಡು ಬನ್ನಿ, ಒಂದು ಪೇಜ್ ಅಥವಾ ಒಂದು ಪೆನ್ ತೆಗೆದುಕೊಂಡು ಬನ್ನಿ. ನೋಡ್ತಾ ನೋಡ್ತಾ ಬರಿತಾ ಬರಿತಾ ಹೋಗಿ ಅದು ಏನಾಗಿದೆ ಏನಿಲ್ಲ ಅಂತ ವಿಡಿಯೋ ನೋಡಿದ ನಂತರ ನೀವು ಥಿಂಕ್ ಮಾಡಿ, ನಿಮಗೆ ಅದು ಸರಳವಾಗಿ ಅರ್ಥ ಆಗುತ್ತಾ ಹೋಗುತ್ತೆ. ಏನು ಭಾಗ ಆಯಿತು, ಏನು ಕುಡಿಸಿದ್ರು, ಏನು ಕಳೆದ್ರು, ಎಲ್ಲೆಲ್ಲಿ ಏನೇನಾಯಿತು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ನೋಡ್ತಾ ಹೋದರೆ ಇದು ಮನರಂಜನೆ ವಿಡಿಯೋ ಅಲ್ಲ. ಮನರಂಜನೆ ವಿಡಿಯೋ ಅಂತಂದ್ರೆ ನೋಡಿದ ತಕ್ಷಣ ಸ್ವಲ್ಪ ಖುಷಿಯಾಗುತ್ತೆ, ಖುಷಿ ಆದ ನಂತರ ಮರೆತು ಬಿಡ್ತೀವಿ, ವಾಪಸ್ ಮತ್ತದಳು ಖುಷಿ ಆಗೋದಿಲ್ಲ. ಹಂಗೆ ಖುಷಿ ಆಗೋದಿತ್ತಪ್ಪ ಅಂತಂದ್ರೆ ನಾವು ದಿನಾ ರೀಲ್ಸ್ ನೋಡ್ತಾ ಇದ್ದೀವಿ, ದಿನಾ ಖುಷಿ ಆಗುತ್ತೆ. ರೀಲ್ಸ್ ನೋಡೋದು ಬಿಟ್ರೆ ನಮ್ಗೆ ಖುಷಿ ಇರಲ್ಲ, ಹೌದಲ್ವಾ? ಹಾಗಾಗಿ ಇದು ಮ್ಯಾಥಮೆಟಿಕ್ಸ್ ಆಗಿದ್ದ ಕಾರಣ ನೀವೆಲ್ಲರೂ ಕೂಡ ಒಂದು ನೋಟ್ಬುಕ್ ತೊಗೋಬೇಕು, ಒಂದು ಪೆನ್ ಅಥವಾ ಪೆನ್ಸಿಲ್ ತೊಗೊಂಡು ಬಿಡಿಸ್ತಾ ಬಿಡಿಸ್ತಾ ಬರಬೇಕು. ಓಕೆ, ಇದು ಕ್ಯಾಲ್ಸಿಯಂ ಇದ್ದರೂ ಕೂಡ ಓಕೆ, ಮೊದಲು ಮೊದಲಿಗೆ ಕ್ಯಾಲ್ಸಿಯಂ ಯೂಸ್ ಮಾಡಿ ಬರುತ್ತಾ ಅದನ್ನು ಅವಾಯ್ಡ್ ಮಾಡುತ್ತಾ ನೀವು ಮೈಂಡನ್ನು ಕೂಡ ನೀವು ಕೆಲಸ ಮಾಡ್ಕೊತಾ ಹೋಗ್ಬೋದು. ಇದು ಟೈಮ್ ಆ್ಯಂಡ್ ವರ್ಕಿಗೆ ಸಂಬಂಧಪಟ್ಟಂಥ ಕ್ಲಾಸ್ ಆಗಿದೆ. ಈಗ ನಿಮಗೆ ನಿನ್ನೆ ನಾನು ಹೇಳಿದಾಗ ಕೆಲವರು ನನಗೇನಪ್ಪ ಅಂತಂದ್ರೆ ಯಾವ ಥರ ಮಾಡಿದ್ರಿ ಸರ್ ನೀವು, ಎ ಸಾಮರ್ಥ್ಯ ಏನು, ಬಿ ಸಾಮರ್ಥ್ಯ ಏನು, ಕೆಲಸ ಏನಂತ ಕೇಳಿದ್ರಿ. ಅದಕ್ಕೆ ಸಂಬಂಧಪಟ್ಟಂತಹ ಮೂಲಭೂತ ತತ್ವಗಳಂತದವು. ಈ ಮೂಲಭೂತ ತತ್ವಗಳನ್ನು ನೀವು ಒಂದು ಸಾರಿ ನೋಡ್ಕೊಳ್ಳಿ. ಒಂದು ಕೆಲಸವನ್ನು ಎ ಒಬ್ಬನೇ ಎಕ್ಸ್ ದಿನಗಳಲ್ಲಿ ಮುಗಿಸಿದ್ರೆ ಅವನು ಒಂದು ದಿನದ ಕೆಲಸ ಏನಪ್ಪ ಅಂತಂದ್ರೆ 1/x ಆಗಿರುತ್ತೆ. ಈ ಎಕ್ಸ್ ಇದ್ದಲ್ಲಿ ಅವ್ರು ದಿನ ಕೊಟ್ಟಿರ್ತಾರೆ, ದಿನ ಹಾಕು ಅನ್ನೋದು. ಒಂದು ಕೆಲಸವನ್ನು ಎ ಒಬ್ಬನೇ 20 ದಿನದಲ್ಲಿ ಮಾಡಿ ಮುಗಿಸಿದರೆ ಅವನು ಒಂದು ದಿನ ಕೆಲಸ ಏನಪ್ಪ ಅಂತಂದ್ರೆ 1/20. ಅದೇ ಥರ ಎ ಮತ್ತು ಬಿ ಸೇರಿ ವಾಯ್ ದಿನಗಳಲ್ಲಿ ಕೆಲಸವನ್ನು ಮುಗಿಸಿದರೆ ಒಂದು ದಿನದ ಒಟ್ಟು ಕೆಲಸ ಎಷ್ಟಾಗುತ್ತೆ ಅಂತಂದ್ರೆ 1/y ಆಗುತ್ತೆ. ಅಂದ್ರೆ ಎ ಮತ್ತು ಬಿ ಸೇರಿ 20 ದಿನದಾಗ ಒಂದು ಕೆಲಸವನ್ನು ಮುಗಿಸ್ತಾ ಇದ್ದಾರೆ ಅಂತಂದ್ರೆ 20 ದಿನ ಅಂತ ಕನ್ಫ್ಯೂಸ್ ಆಗುತ್ತೆ ಇಲ್ಲಿ. ಎ ಮತ್ತು ಬಿ ಒಂದು ಕೆಲಸವನ್ನು 60 ದಿನದ ಮಾಡಿ ಮುಗಿಸ್ತಾರಪ್ಪ ಅಂತಂದ್ರೆ ಅವರ ಒಂದು ದಿನದ ಕೆಲಸ ಏನಂತಂದ್ರೆ 1/60 ಆಗುತ್ತೆ. ಅದೇ ಥರ ಎ ಒಬ್ಬನೇ ಎಕ್ಸ್ ದಿನ, ಬಿ ಒಬ್ಬನೇ ವಾಯ್ ದಿನಗಳಲ್ಲಿ ಒಂದು ಕೆಲಸವನ್ನು ಮುಗಿಸಿದರೆ ಒಟ್ಟಾರೆ ದಿನದ ಕೆಲಸವನ್ನು ಏನಪ್ಪ ಅಂತಂದ್ರೆ ಎದ್ದು 1/x plus ಬಿದು 1/y ಆಗಿರುತ್ತೆ. ಇದನ್ನು ಕೂಡ ನೀವು ಮೂಲಭೂತ ತತ್ವಗಳು ಇವನ್ನ ಗೊತ್ತಾಯ್ತಂತಂದ್ರೆ ಮುಂದೆ ಬರುವಂಥ ಪ್ರಶ್ನೆಗಳು ನಿಮಗೆ ಸರಳವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಇನ್ಯಾಕೆ ತಡ, ಪ್ರಶ್ನೆ ಆರಂಭ ಮಾಡಿಬಿಡೋಣ.
ನಿನ್ನೆ ಕೊಟ್ಟಿರುವಂಥ ಸೇಮ್ ಪ್ರಶ್ನೆ ಇದು, ಸೇಮ್ ನಿಮಗೆ ಉತ್ತರವನ್ನು ನೀಡಬೇಕಂತ ಕೇಳಿ ನೋಡ್ತಾ ಇದ್ದೀನಿ. ಏನು, ಎ ಒಂದು ಕೆಲಸವನ್ನು 8 ದಿನದಲ್ಲಿ ಮುಗಿಸುತ್ತಾನೆ, ಆದರೆ ಬಿ ಅದ ಕೆಲಸವನ್ನು 6 ದಿನದಲ್ಲಿ ಮುಗಿಸುತ್ತಾನೆ. ಎ ಮತ್ತು ಬಿ ಸೇರಿ ಕೆಲಸವನ್ನು ಎಷ್ಟು ದಿನದಲ್ಲಿ ಮಾಡಿ ಮುಗಿಸ್ತಾರೆ? ನಾ ಏನು ಹೇಳಿದ್ ನಿಮ್ಗೆ ನಿನ್ನೆ, ಎ ಮತ್ತು ಬಿ ಅಂತ ಕೊಡ್ತೀವಿ. ಅವಾಗ ಎ 8 ದಿನ ಮಾಡ್ತಾನೆ, ಬಿ 6 ದಿನ ಮಾಡ್ತಾನೆ. ಇವಾಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇವೆರಡರ ಲಸ ತೆಗಿ ಅಂತ ಹೇಳಿದ್ನಿ, ಹೌದಲ್ಲೋ? ಲಸ ತೆಗೆದು ಹೇಗಂತ ಕೇಳಿದ್ರಿ. ಲಸ ಹಿಂಗೆ ಬರ್ಕೊಳ್ಳೋದ್ರಿ, ಹಿಂಗೆ ಗೆರೆ ಹೊಡ್ಕೊಳ್ಳೋದ್ರಿ, 2 4 2 3, ನಂತರ 2 ಗೂಗಲ್, ಹಂಗಾಗಿ 3 4 12, 12 7 24. ಲಸ ಎಷ್ಟಾಗುತ್ತೆ? 24 ಆಗುತ್ತೆ. 8 4 24, 6 8 3 24, 6 4 24 ಅಂತಂದ್ರೆ ಎ ಯ ಸಾಮರ್ಥ್ಯ ಏನಪ್ಪ ಅಂತಂದ್ರೆ 3, ಬಿ ಯ ಸಾಮರ್ಥ್ಯ 4. ಕುಡಿಸಿದಷ್ಟು ಬರ್ತ್ರಿ 7 ಆಗುತ್ತೆ. ಇಬ್ಬರು ಸೇರಿ ಅಂತಂದ್ರೆ 7 ಅಂದ್ರೆ ಟೋಟಲ್ ಕೆಲಸ ಎಷ್ಟೈತಪ್ಪ ಅಂತಂದ್ರೆ ಅದು ಲಸ ತೆಗೆದು ಎಷ್ಟು ಐತಿ? 24 ಬಂದೈತಿ. ಅಂದ್ರೆ 7 ನಾವು ಡಿವೈಡ್ ಹೊಡೆದಾಗ ಏನಾಗುತ್ತೆ ಅಂದ್ರೆ 7 1 7 ಇಷ್ಟೇ. 24 ಬಾರಿ 7 ಬರೆದ್ರೆ ನಾವು ಓಕೆ, ಇಲ್ಲ ಇನ್ನೂ ಸರಳವಾಗಿ ಬರಿಬೋದು ಅಂತಂದ್ರೆ 7 3 21, ಎಷ್ಟು ಉಳಿತಿ? 3 ಉಳಿತಿ, ಡಿವೈಡೆಡ್ ಬೈ 7 ಅಂತಂದ್ರೆ ಏನಪ್ಪ ಅಂತಂದ್ರೆ 3 ಡಿವೈಡೆಡ್ ಬೈ 7 ಈ ರೀತಿ ಕೂಡ ನಾವು ಅದನ್ನು ಬರಿಬೋದು. ಇಲ್ಲ 24 ಡಿವೈಡೆಡ್ ಬೈ 7 ಬರೆದ್ರು, ಯಾಕಂದ್ರೆ ಎರಡು ಒಂದೇ ಅನ್ನುವಂಥದ್ದು. ನಂತರ ಈ NTPCಗೆ ಏನಪ್ಪ ಅಂದ್ರೆ ಪ್ರಶ್ನೆಗಳನ್ನ ಬಿಡಿಸ್ಬೇಕಾಗತ್ತೆ. ನಿಮಗೆ ಈಗಾಗಲೇ ಹೇಳಿದ್ದೇನೆ, ಏನಪ್ಪ ಅಂತಂದ್ರೆ ಎಕ್ಸಾಮ್ ವೇದ ಅಂತೇಳಿ ಒಂದು ವೆಬ್ಸೈಟ್ ಇದೆ. ಅಲ್ಲಿ ನಿಮಗೆ ಮಾದರಿ ಪ್ರಶ್ನೆಗಳು ಸಿಗ್ತವೆ. ಮಾದರಿ ಪ್ರಶ್ನೆಗಳನ್ನ ಟೈಮ್ ಹಚ್ಚಿ ಎಷ್ಟು ಗಂಟೆ ಒಳಗೆ ಎಷ್ಟು ಬೇಗ ನೀವು ಮುಗಿಸಿದ್ರಿ ಅಂತೇಳಿ ಫ್ರೀ ಒಳಗೆ ಏನಂತಂದ್ರೆ ಅವರು ಮಾಕ್ ಟೆಸ್ಟ್ ನಡೆಸ್ತಾ ಇದ್ದಾರೆ. ಆ ಮಾಕ್ ಟೆಸ್ಟ್ಗಳು ಕೂಡ ನೀವು ಅಟೆಂಡ್ ಆಗಿ ಅವಾಗ ನಮಗೆ ಎಷ್ಟು ಸಮಯದೊಳಗೆ ನಾವು ಎಷ್ಟು ಕ್ವಶನ್ ಬಿಡಿಸ್ತಾ ಇದ್ದೀವಿ, ನಮ್ಮಲ್ಲಿರುವ ಜ್ಞಾನ ಎಷ್ಟೈತಿ ಅಂತೇಳಿ ಏನಪ್ಪ ಅಂತಂದ್ರೆ ಗೊತ್ತಾಗ್ತಾ ಹೋಗುತ್ತೆ. ಮೂಲಭೂತವಾದಂಥ ಒಂದು basic ಮತ್ತು ಸರಳವಾದ ಪ್ರಶ್ನೆ. ಎ ಒಬ್ಬನೇ ಒಂದು ಕೆಲಸವನ್ನು 10 ದಿನದಲ್ಲಿ ಮಾಡಬಲ್ಲನು, ಬಿ ಅದೇ ಕೆಲಸವನ್ನು 15 ದಿನದೊಳಗೆ ಮಾಡಬಲ್ಲನು, ಇಬ್ಬರು ಸೇರಿ ಆ ಕೆಲಸವನ್ನು ಎಷ್ಟು ದಿನದ ಮಾಡಿ ಮುಗಿಸಬಲ್ಲರು ಎನ್ನುವಂಥದ್ದು ಪ್ರಶ್ನೆ. ಗೊತ್ತಾಯ್ತಾ? ಕೊಟ್ಟಿರೋ ಪ್ರಶ್ನೆ ನೀವು ಈಗ ನೋಡ್ಕೊಂಡ್ರಿ. ಎ ಮಾಡ್ತಾನಪ್ಪ ಅಂತಂದ್ರೆ 10 ದಿನ ಮುಗಿಸ್ತಾನೆ, ಬಿ ಅನ್ನು ಏನು ಮಾಡ್ತಾನೆ ಅಂತಂದ್ರೆ 15 ದಿನದ ಮಾಡಿಸ್ತಾನೆ. ಇವ್ರ ಲಸ ಎಷ್ಟಾಗತ್ತಪ್ಪ ಅಂತಂದ್ರೆ 30. ಕೊಟ್ಟಿರೋ ಪ್ರಶ್ನೆ ಏನೈತಿ ಈಗ, ಇವ್ರು ಇಬ್ಬರು ಸೇರಿ ಎಷ್ಟು ದಿನದಾಗ ಮಾಡ್ತಾರೆ ಅಂತ ಕೇಳ್ಯಾರ. ಅವಾಗ ನಾವು ಹತ್ತ ಸಾಮರ್ಥ್ಯ ತಿಳ್ಕೊಂಡು ನಮ್ಮ ಸಾಮರ್ಥ್ಯ ಎಷ್ಟಾಗುತ್ತೆ? 10 3 30, 15 7 ಅಂತ 3 ಪ್ಲಸ್ ಇದನ್ನು ಕೂಡಿಸ್ಕೋಬೇಕು. ಸಾಮರ್ಥ್ಯ 5 ಆಗುತ್ತಲ್ವ? 5 ಡಿವೈಡೆಡ್ ಬೈ 30 ಅಂತಂದ್ರೆ 5 1 5 6. ಎ ಮತ್ತು ಬಿ ಇಬ್ಬರು ಸೇರಿ 6 ದಿನದಾಗ ಏನು ಮಾಡ್ತಾರಪ್ಪ ಅಂತಂದ್ರೆ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದು. ಇದನ್ನು ಸರಳ ಸವಿರಳವಾಗಿ ನಿಮ್ಗೆ ಏನಪ್ಪ ಅಂತಂದ್ರೆ ಬಿಡಿಸಿ ಬಿಡಿಸಿ ತೋರಿಸಿದ್ದೇನೆ. ಒಂದು 2-3 ಸಲ ಬರ್ಕೊಂಡು ಏನೇನು ಹೇಗೆ ಬಂದು ಅಂತೇಳಿ ನೋಡ್ಕೋಬೋದು.
ನಂತರ ಬಿ, ಎ ಬಿಗಿಂತ 2 ಪಟ್ಟು ಹೆಚ್ಚು ಕಾರ್ಯಕ್ಷಮತೆಯನ್ನು ಹೊಂದಿದ್ದಾನೆ. ಎ ಏನಪ್ಪ ಅಂತಂದ್ರೆ ಬಿಗಿಂತ 2 ಪಟ್ಟು ಅವ ಜಾಸ್ತಿ ಅದಾನ. ಈ ಒಂದು ದ್ರವ 2 ಇರ್ತಾನೆ. ಅಂಥದ್ರೊಳಗೆ ಎ ಒಬ್ಬನೇ 12 ದಿನ ಮಾಡ್ತಾನೆ ಅಂತಂದ್ರೆ ಬಿ ಎಷ್ಟು ದಿನ ಮಾಡ್ತಾನೆ? ಈಗ ಒಂದಿದ್ದ ಇವ 2 ದಿನ. ಏನ ಎ ಬಿಗಿಂತ 2 ಪಟ್ಟು, ಇವ ಬಿ ಏನೋ ಒಂದಿದ್ನಂತಂದ್ರೆ ಎ ಏನವ 2 ಅದಾನ, ಹೌದಾ? ಇವಾಗ ಏನ 12 ದಿನದ ಕೆಲಸ ಮಾಡ್ತಾನಂತಂದ್ರೆ ಬಿ ಎಷ್ಟು ದಿನ ಮಾಡ್ತಾನೆ? 24 ದಿನದಾಗ ಮಾಡ್ತಾನೆ. ಯಾಕಂದ್ರೆ ಇವ ಕಡಿಮೆ ಮತ್ತು ಇವ ಜಾಸ್ತಿ ಆಗುತ್ತೆ. ಅಂದ್ರೆ ಕೆಲಸ ಕೊಟ್ಟಿದ್ದಾರಲ್ಲ, ಸಂಖ್ಯೆದೊಳಗೆ ವ್ಯತ್ಯಾಸ ಆಗೋದಕ್ಕಿಂತ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಸಾಮರ್ಥ್ಯ ನೋಡಬೇಕು. ಎ ಅನ್ನವ ಬಿಗಿಂತ 2 ಪಟ್ಟು ಜಾಸ್ತಿ ಅದಾನವ, 2 ಪಟ್ಟು ಜಾಸ್ತಿ ಅದಾನ ಅಂತಂದ್ರೆ ಅವ ಬೇಗ ಕೆಲಸ ಮಾಡ್ತಾನೆ, ಇವ ಸೋಂಬೇರಿ ಸಣ್ಣ ನಿಧಾನವಾಗಿ ಕೆಲಸ ಮಾಡ್ತಾನೆ, ಹಾಗಾಗಿ ಜಾಸ್ತಿ ದಿನವನ್ನು ತೆಗೆದುಕೊಳ್ತಾನೆ. ಅದನ್ನು ಕೂಡ ಯಾವ ಥರ ಅಂತೇಳಿ ಇಂಟು ಮಾಡಿದ್ರೆ ಈ ಥರ ಬರುತ್ತೆ ಅನ್ನುವಂಥದ್ದು. ನಂತರ ಮೂರನೇ ಪ್ರಶ್ನೆ, ಎ ಬಿ ಮತ್ತು ಸಿ ಸೇರಿ 6 ದಿನದಲ್ಲಿ ಒಂದು ಕೆಲಸವನ್ನು ಮುಗಿಸಬಲ್ಲರು. ಎ ಒಬ್ಬನೇ 12 ದಿನದಲ್ಲಿ ಮತ್ತು ಬಿ ಒಬ್ಬನೇ 18 ದಿನಗಳಲ್ಲಿ ಕೆಲಸವನ್ನು ಮುಗಿಸಬಲ್ಲನು. ಸಿ ಒಬ್ಬನೇ ಕೆಲಸವನ್ನು ಮುಗಿಸಲು ಎಷ್ಟು ದಿನಗಳ ತೆಗೆದುಕೊಳ್ತಾನ? ಸಿ ಒಬ್ಬನ ಕೆಲಸ ಮಾಡೋಕೆ ಎಷ್ಟು ದಿನ ತೆಗೆದುಕೊಳ್ತಾನಂತ ಕೇಳ್ಯಾರ. ಇಲ್ಲಿ ನೀವು ಏನೇನು ಕೇಳ್ಯಾರ ಅನ್ನೋದನ್ನು ಮೊದಲಿಗೆ ಬರ್ಕೋಬೇಕು. ಏನು ಬರ್ಕೊಂತೀರಿ? ಎ ಬಿ 3 ಸೇರಿ ಅಂತಂದ್ರೆ 6 ದಿನ ಮುಗಿಸ್ತಾರೆ. ಎ ಒಬ್ಬನ ಎಷ್ಟು ಅಂತಂದ್ರೆ 12 ದಿನದಾಗ, ಬಿ 18 ದಿನದಾಗ ಕೆಲಸವನ್ನು ಮಾಡ್ತಾರೆ, ಹೌದಲ್ವಾ? ಇಲ್ಲಿ ಬರ್ಕೊಂಡು ನೋಡಿ, A plus B plus C ಸೇರಿ 6 ದಿನದಲ್ಲಿ 6 ದಿನದ ಕೆಲಸವನ್ನು ಮುಗಿಸ್ತಾರೆ. ಎ ಒಬ್ಬನೇ ಏನು ಮಾಡ್ತಾನಂತಂದ್ರೆ 12 ದಿನದಾಗ ಮುಗಿಸ್ತಾನೆ. ಬಿ ಒಬ್ಬನೇ ಏನು ಮಾಡ್ತಾನಪ್ಪ ಅಂತಂದ್ರೆ 18 ದಿನದಾಗ ಮುಗಿಸ್ತಾನೆ. ಈಗ ಸಿ ಎಷ್ಟು ದಿನ ಮುಗಿಸ್ತಾನಂತ ನಮ್ಗೆ ಬೇಕಾಗಿರುವಂಥದ್ದು, ಹೌದಲ್ವಾ? ಇವಾಗ ಅದ್ರ ಸಾಮರ್ಥ್ಯ ಬರ್ಕೊಂಬಿಡೋಣ. ಸಾಮರ್ಥ್ಯ ಬರ್ಕೊಂಬಿಟ್ವಿ ಅಂದ್ರೆ ಉತ್ತರ ನಮ್ಗೆ ಏನಾಗುತ್ತೆ, ಸುಲಭವಾಗಿ ಸಿಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಏನು ಮಾಡಿದ್ದೆ, ಕೊಟ್ಟಿರೋದು ಯಾವುದೇ ಸಂಖ್ಯೆ ಕೊಟ್ಟರೆ ಒಟ್ಟು ಕೆಲಸ ಕೊಟ್ಟರಪ್ಪ ಅಂತಂದ್ರೆ LCM ನಾವು ತೆಗಿಬೇಕಾಗುತ್ತೆ. ಈ ಟೋಟಲ್ ಕೇಳ್ಯಾರ ಮತ್ತು ಇಬ್ರು ಇಬ್ರು ಕೇಳ್ಯಾರಲ್ಲ, 6 12 18 3 3 ಎಷ್ಟು ಲಸ ಆಗುತ್ತೆ, ಎಷ್ಟಾಗುತ್ತೆ ಅಂತಂದ್ರೆ 18 ಆಗುತ್ತೆ, ಹೌದಲ್ವಾ? LCM ಎಷ್ಟಾಗುತ್ತೆ, 18 ಆಗುತ್ತೆ. ಈಗ 18 ಆತಪ್ಪ ಅಂತಂದ್ರೆ 6 6 1 6 6 12 6 3 18. ಆಮೇಲೆ ಎಷ್ಟಾಗುತ್ತೆ ಲಸ, ಸ್ವಲ್ಪ ನೋಡ್ಕೊಳ್ಳಿ ಇದನ್ನು, ವೇಟ್ ಮಾಡಿ ಲಸ ತೆಗೆದು ಬಿಡೋಣ ಇಲ್ಲಂತೂ. ಸಾರಿ, ಟೋಟಲ್ ಎಷ್ಟಾಗುತ್ತಪ್ಪ ಅಂದ್ರೆ A plus B plus C total 6ರಿಂದ ಮಾಡ್ತಾರೆ. ಎ ಒಬ್ಬನೇ ಏನು ಮಾಡ್ತಾನಪ್ಪ ಅಂತಂದ್ರೆ 12ರಿಂದ ಮಾಡ್ತಾನೆ. ಬಿ ಏನು ಮಾಡ್ತಾನಪ್ಪ ಅಂತಂದ್ರೆ 18ರಿಂದ ಮಾಡ್ತಾರೆ. ಇದ್ರ ಟೋಟಲ್ ಎಷ್ಟಾಗುತ್ತೆ, ಲಸ ಎಷ್ಟಾಗುತ್ತೆ ಅಂತಂದ್ರೆ 36 ಆಗುತ್ತೆ. ಓಕೆ, ಇಲ್ಲಿ ನಮ್ಮ ಸಿ ಎನ್ ಸಾಮರ್ಥ್ಯ ಬೇಕಾಗೈತಿ. ಇವಾಗ ಇವರ ಸಾಮರ್ಥ್ಯ ಎಷ್ಟೈತೆ ಅಂತ ನಾವಿಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ.
ಇದು ಟೋಟಲ್ ಆಗಿರಲಿ, ಇದು ಎ ಮತ್ತು ಇದು ಎದಾಗಿರಲಿ, ಇದು ಬಿ ಇದು ಮತ್ತು ಸಿ ಇಲ್ಲೇ ಗೊತ್ತಾಗುತ್ತೆ ನೋಡಿ. ಅಂತಂದ್ರೆ ಆರಾರ್ಲೆ ಎಷ್ಟು? ಆರಾರ್ಲೆ 36, ಇದು ಟೋಟಲ್. ಆಮೇಲೆ 12 ಮೂರಲೆ 26, 18 ಎರಡಲೆ, ಹೌದಲ್ವಾ? ಇವಾಗ ನಮಗೇನಪ್ಪ ಅಂತಂದ್ರೆ ಟೋಟಲ್ ಎಷ್ಟಾಗುತ್ತೆ ಅಂತಂದ್ರೆ ಟೋಟಲ್ ಗೊತ್ತಾಯ್ತು ಇಲ್ಲಿ. ಟೋಟಲ್ ಎಷ್ಟಾಗುತ್ತೆ ಅಂತಂದ್ರೆ ಟೋಟಲ್ 6 ಬರೋಕಂತೈತಿ. ಇಲ್ಲಿ 2 3 ಸೇರಿದಾಗ ಏನಪ್ಪ ಅಂತಂದ್ರೆ 6 ಬರ್ಬೇಕು. ಇಲ್ಲಿ 2 3 ಸೇರಿ 5 ಆಗುತ್ತೆ. ಇನ್ನು ಒಂದು ಯಾವುದು ಬಿ ಬೀಳುತ್ತೆ ಅಂತಂದ್ರೆ ಬಿ ಎಷ್ಟಪ್ಪ ಅಂತಂದ್ರೆ 36 ದಿನದಾಗ ಏನು ಮಾಡ್ತಾನವ ಕೆಲಸವನ್ನು ಮಾಡಿ ಮುಗಿಸ್ತಾನ ಅನ್ನುವಂಥದ್ದು. ಈ ಮೂರು ಟ್ಯಾಲಿ ಮಾಡಿದಾಗ ಈ ಮೂರು ಕೂಡಿಸಿದಾಗ ಎಷ್ಟು ಇಲ್ಲಿ ಬರುತ್ತೆ ಸಾಮರ್ಥ್ಯ. ಸಾಮರ್ಥ್ಯ ಕೇಳಿದಾಗ 6 ಬರ್ಬೇಕು ತಾನೆ. 6 ಬರ್ಬೇಕು ಅಂತಂದ್ರೆ ಇಲ್ಲಿ 1 ಬರೀಬೇಕು, ಅದೇ ಸಾಮರ್ಥ್ಯ ಆಗಿರುತ್ತೆ. ಅದು ಸರಳವಾಗಿ ಯಾವ ಥರ ಅಂತೇಳಿ ಒಂದಿನ ಕೆಲಸವನ್ನು ನಾನಲ್ಲಿ ಕೊಟ್ಟಿದ್ದೇನೆ. ನಂತರ ಮಧ್ಯಮ ವರ್ಗದ ಪ್ರಶ್ನೆ ಇದಾಗಿರುತ್ತೆ. ಪ್ರಶ್ನೆಯನ್ನು ಓದ್ಕೋಬೇಕು. ಎ ಒಂದು ಕೆಲಸವನ್ನು 16 ದಿನದಲ್ಲಿ ಮಾಡಬಲ್ಲನು, ಬಿ ಅದೇ ಕೆಲಸವನ್ನು 24 ದಿನಗಳಲ್ಲಿ ಮಾಡಬಲ್ಲನು. ಇಬ್ಬರು ಸೇರಿ 4 ದಿನ ಕೆಲಸವನ್ನು ಮಾಡಿ ಎ ಕೆಲಸದಿಂದ ಹೊರ ಹೋಗುತ್ತಾನೆ. ಉಳಿದ ಕೆಲಸವನ್ನು ಬಿ ಎಷ್ಟು ದಿನಗಳಲ್ಲಿ ಮಾಡಿ ಮುಗಿಸಬಲ್ಲನು? ಎಷ್ಟು ಈಜಿ ಅದಾವ್ರಿ, ಸುಲಭ ಅದಾವ್ರಿ ನೋಡ್ರಿ. ಅದೇನು ದೊಡ್ಡ ಕ್ವಶನ್ಸ್. ಒಂದು 2-3 ಸಲ ನೋಡಿ ಹೊಳೆ ನೋಡಿ ಬಿಡಿಸಿ ಗೊತ್ತಾಗುತ್ತಾ. ನಾನು ಸರಿಯಾಗಿ ಇಲ್ಲಿ ಬ್ರೇಕ್ ಆಗ್ತಲ್ಲ ಅನ್ನೋದಕ್ಕೆ ಅಂತ ನಾನು ಹೇಳ್ತಲ್ಲ. ಪೆನ್ ಪುಸ್ತಕ ತೊಗೊಳ್ಳಿ, ಬರೀ ಎ 16 ದಿನ ಮಾಡ್ತಾನೆ, ಬಿ ಎಷ್ಟಪ್ಪ ಅಂತಂದ್ರೆ 24 ದಿನದ ಮಾಡ್ತಾರೆ, ಹೌದಾ? ಇವರಿಬ್ಬರದ್ದು ಲಸ ಎಷ್ಟಾಗುತ್ತೆ ರೀ ಅಂತಂದ್ರೆ 48 ಆಗುತ್ತೆ. LCM ತೆಗೆದ್ರಷ್ಟೇ 48 ಬರುತ್ತೆ. 16 ಮೂರಲೆ 48, 24 ಎರಡಲೆ. ಟೋಟಲ್ ಮಾಡಿದಾಗ ಎಷ್ಟು ಅಂದ್ರೆ ಇದು ಕೊಟ್ಟಿರೋ ಸಾಮರ್ಥ್ಯ ನಾವು ಟೋಟಲ್ ಮಾಡಿದ್ವಿ ಅಂತಂದ್ರೆ ಇಬ್ಬರದ್ದು ಗೊತ್ತಾಗುತ್ತೆ. ವಿ ಏನು ಮಾಡ್ಕಂತಾನೆ, 4 ದಿನ ಮಾಡಿ ಬಿಟ್ಟು ಹೊಂಟಾನ, ಹೌದಾ? 4 ದಿನ ಮಾಡಿ ಬಿಟ್ಟು ಹೊಂಟಾನ ಅಂತಂದ್ರೆ 5 5 8 4 ಮಾಡ್ಬೇಕು, ಯಾಕಂದ್ರೆ ಕೂಡಿಸಿ ಬರುತ್ತೆ 5 ಬರುತ್ತೆ. 4 ದಿನ ಬಿಟ್ಟು ಹೊಂಟಾನ ಅಂತಂದ್ರೆ 20 ದಿನ ಇಬ್ಬರು ಸೇರಿ ಕೆಲಸ ಮಾಡ್ತಾರೆ. ಈ 48 ದಿನದಾಗ 20 ದಿನ ಇವ್ರು ಕೂಡಿ ಮಾಡ್ಯಾರ ಅಂತಂದ್ರೆ ಇನ್ನು 28 ದಿನ ಉಳ್ದೈತಿ. 28 ದಿನ ಒಳಗೆ ಬಿ ಎಸ್ ಸಾಮರ್ಥ್ಯ ಎಷ್ಟೈತಪ್ಪ ಅಂತಂದ್ರೆ 2 ಅದ ಅಂತಂದ್ರೆ 2 ಡಿವೈಡ್ ಹೊಡೆದ್ವಿ ಅಂತಂದ್ರೆ 2 ಒಂದ್ಲೆ 2 ನಾಲ್ಕಲೆ ಅಂದ್ರೆ 14 ದಿನದಾಗ ಏನಪ್ಪ ಅಂತಂದ್ರೆ ಬಿ ಒಬ್ಬನ ಕೆಲಸವನ್ನು ಮಾಡಿ ಮುಗಿಸ್ತಾನೆ ಅನ್ನುವಂಥದ್ದು, ಹೌದಾ? ಓಕೆ. ನಂತರ ಅದೇ ರೀತಿ ಪ್ರಶ್ನೆ ಇನ್ನೊಂದಿದೆ ನೋಡಿ. ಎ ಮತ್ತು ಬಿ ಕ್ರಮವಾಗಿ 20 ಮತ್ತು 30 ದಿನಗಳಲ್ಲಿ ಕೆಲಸವನ್ನು ಮಾಡಿ ಮುಗಿಸಬಲ್ಲರು. ಅವರು ಒಟ್ಟಿಗೆ ಕೆಲಸ ಆರಂಭಿಸುತ್ತಾರೆ. 5 ದಿನದ ನಂತರ ಎ ಕೆಲಸವನ್ನು ಬಿಟ್ಟು ಹೋದರೆ ಉಳಿದ ಕೆಲಸವನ್ನು ಬಿ ಎಷ್ಟು ದಿನಗಳಲ್ಲಿ ಮಾಡಿ ಮುಗಿಸಬಹುದು? ಎ ಮತ್ತು ಬಿ ಅಂತಂದ್ರೆ ಅವರು 20 ದಿನ ಮಾಡ್ತಾನೆ, ಒಬ್ಬ 30 ದಿನ ಮಾಡ್ತಾನೆ. ಇಬ್ಬರು ಕೆಲಸವನ್ನು ಆರಂಭ ಮಾಡ್ತಾರೆ. 5 ದಿನಗಳ ನಂತರ ಎ ಬಿಟ್ಟು ಹೋದ್ನಂತಂದ್ರೆ ಉಳಿದ ಕೆಲಸವನ್ನು ಬಿ ಎಷ್ಟು ದಿನ ಮಾಡಿ ಮುಗಿಸ್ತಾರಂತ ಪ್ರಶ್ನೆ ಕೇಳ್ಯಾರ, ಹೌದಾ? ನೀವೇನಿಲ್ಲರಿ ಕೊಟ್ಟದ್ದು ಬರ್ಕೊನಾದ್ರಿ. ಎ ಮತ್ತು ಎ ಕೊಟ್ಟರೆ ಎ ಏನು ಮಾಡ್ತಾನಪ್ಪ ಅಂತಂದ್ರೆ 20 ದಿನ ಮಾಡ್ತಾನೆ, ಬಿ ಏನು ಮಾಡ್ತಾನಪ್ಪ ಅಂತಂದ್ರೆ 30 ದಿನದ ಕೆಲಸ ಮಾಡ್ತಾರೆ. ಇವ್ರದ್ದು ಲಸ ಎಷ್ಟು ಬರುತ್ತಾ? 60.
ಲಸ ತೆಗೆದ ಮೇಲೆ 2 3 3 2 6. ಓಕೆ, ಇವ್ರು ಟೋಟಲ್ ಎಷ್ಟಾಗುತ್ತೆ ಅಂದ್ರೆ 5 ಆಗುತ್ತೆ. 5 ದಿನದಾಗ ಏನು ಮಾಡ್ತಾರೆ ಅಂತಂದ್ರೆ 5 ದಿನ ಅವ್ರು ಕೂಡಿ ಕೆಲಸ ಮಾಡ್ತಾರೆ. ಹೌದಾ? 5 5 25 ಆಗುತ್ತೆ. ಅಂದ್ರೆ ಈ 60ರೊಳಗೆ 25 ಮಾಡ್ಬೇಕು ನಾವೀಗ ಕಳಿಬೇಕು. ಈಗ 60 25 ಕಳೆದ್ರೆ ಎಷ್ಟು ಉಳಿತಿ? 35 ಬಂತು. ಈ 35ರೊಳಗೆ ಬಿ ಸಾಮರ್ಥ್ಯ ಎಷ್ಟಿತ್ತು? 2 ಇತ್ತು, ಅದಲ್ಲ. ಈಗ ಬಿ ಸಾಮರ್ಥ್ಯ ಇದನ್ನ ಭಾಗಾಕಾರ ಮಾಡ್ಕೊಂಬಿಟ್ರೆ ಆಯ್ತು. 2 1 2 1 14 ಹತ್ತು 15 ಹತ್ತು 2 7 14 1 ಉಳಿತಿ, 1 0 ಪಾಯಿಂಟ್ ಹಚ್ಚಿದ್ವಿ ಅಂತಂದ್ರೆ 5 17.17 ದಿನದೊಳಗೆ ಏನು ಮಾಡಮ್ಮ ಅಂತಂದ್ರೆ ಬಿ ಒಬ್ಬನ ಕೆಲಸ ಮಾಡಿ ಮುಗಿಸ್ತಾನೆ ಅನ್ನುವಂಥದ್ದು. ಎಷ್ಟೇ ಕೊಟ್ಟರು ನೋಡಲಿ, 17.5 ದಿನದೊಳಗೆ ಏನಪ್ಪ ಅಂತಂದ್ರೆ ಕೆಲಸವನ್ನು ಮಾಡಿ ಮುಗಿಸ್ತಾನೆ ಅನ್ನುವಂಥದ್ದು. ಇದು ಪರೀಕ್ಷೆಯಲ್ಲಿ ಕೇಳಬೇಕಾಗಿರುವಂಥ ಅತಿ ಪ್ರಮುಖವಾಗಿ ಪ್ರಶ್ನೆಗಳು ಬಂದೇ ಬರುವಂಥ ಪ್ರಶ್ನೆ ಇದಾಗಿರ್ತವೆ. ಇದನ್ನು ಸರಿಯಾಗಿ ಗಮನಿಸಬೇಕು. ಎ 18 ದಿನಗಳಲ್ಲಿ ಕೆಲಸವನ್ನು ಮುಗಿಸಬಲ್ಲನು, ಬಿ 27 ದಿನಗಳಲ್ಲಿ ಕೆಲಸವನ್ನು ಮುಗಿಸಬಲ್ಲನು, ಸಿ 36 ದಿನದೊಳಗೆ ಕೆಲಸವನ್ನು ಮಾಡ್ತಾರೆ. ಅವರು ಒಟ್ಟಿಗೆ ಕೆಲಸವನ್ನು ಆರಂಭ ಮಾಡ್ತಾರೆ. ಏನು ಮಾಡ್ತಾರೆ? ಮೂವರು ಸೇರಿ ಕೆಲಸವನ್ನು ಆರಂಭ ಮಾಡ್ತಾರೆ. ಆದರೆ 4 ದಿನಗಳ ನಂತರ ಎ ಕೆಲಸವನ್ನು ಬಿಟ್ಟುಕೊಳ್ಳುತ್ತಾನೆ. ನಂತರ ಏನು ಮಾಡ್ತಾರಪ್ಪ ಅಂದ್ರೆ 6 ದಿನಗಳ ನಂತರ ಬಿ ಕೂಡ ಕೆಲಸವನ್ನು ಬಿಟ್ಟು ಹೋಗ್ತಾನೆ. ಇವ 4 ದಿನ ಬಿಟ್ಟು ಹೋಗ್ಯಾನ, ಇವ ನಂತರ ಇವ 6 ದಿನ ಬಿಟ್ಟು ಹೋಗ್ಯಾನ. ಅಂದರೆ ಇಲ್ಲಿ 4 ದಿನ ಮಾಡ್ಕೊಂತಂದ್ರೆ ಮೈನಸ್ ಮಾಡ್ಕೋಬೇಕು. ಅಂದರೆ ಇವ 4 ದಿನ ಎ ಬಿಟ್ಟು ಹೋದ ನಂತರ 2 ದಿನ ಇವ ಬಿ ಬಿಟ್ಟು ಹೋಗ್ಯಾನ ಅಂತ ಅರ್ಥ. ಉಳಿದ ದಿನವನ್ನು ಸಿ ಒಬ್ಬನೇ ಕೆಲಸವನ್ನು ಮುಗಿಸ್ಬೇಕಾದ್ರೆ ಎಷ್ಟು ದಿನ ಬೇಕಂತ ಪ್ರಶ್ನೆ ಕೇಳ್ಯಾರ. ಏನಿಲ್ಲ ರೀ, ಸರಳವಾಗಿ ಬಿಡಿಸ್ತೀನಿ ನೋಡ್ರಿ. ಫಸ್ಟ್ ಕೊಟ್ಟಿದ್ದು ಏನು ಕೊಟ್ಟಾರ? ಎದು ಕೊಟ್ಟಾರ, ಬಿದು ಕೊಟ್ಟಾರ, ಸಿದು ಕೊಟ್ಟಾರ, ಹೌದಾ? ಈಗ ಎದ ಎಷ್ಟು 18 ದಿನ ಮಾಡ್ತಾನೆ, ಬಿ 27 ದಿನ ಮಾಡ್ತಾನೆ, ಸಿ 36 ದಿನ ಮಾಡ್ತಾನೆ. ಮೊದ್ಲೇನೇನು ಮೂರದಲ್ಲ ಏನು LCM ತೆಗಿಂತೀನಿ. LCM ಎಷ್ಟು ಬರುತ್ತೆ ರೀ? ಇವ್ರದ್ದು ಮೂರದ್ದು LCM ತೆಗಿಬೇಕ್ರಿ. ಮೂರದ್ದು LCM ಎಷ್ಟು ಬರುತ್ತೆ ರೀ? 216 ಬರುತ್ತೆ. ಅವಾಗ ಇವ್ರ ಸಾಮರ್ಥ್ಯ ಎಷ್ಟೈತೆ ಒಂದೊಂದು ನೋಡ್ಕೇರಿ. ಸಾಮರ್ಥ್ಯ ಎ ಸಾಮರ್ಥ್ಯ 18 ಎಷ್ಟಲೇ 226 ರೀ. 18 12 216 ಆಗತ್ತೆ ರೀ. ಅಂದ್ರೆ 27 ಎಷ್ಟಲೇ 28 27 ಎಂಟ್ಲೆ 216 ಆಗತ್ತೆ ರೀ. ಆಮೇಲೆ 36 ಎಷ್ಟಲೇ 36 ನಾಲ್ಕಲೇ 216 ಆಗತ್ತೆ ರೀ. ಆಯ್ತು, ಇವಾಗ ಈ ಟೋಟಲ್ ಮಾಡಿರಿ, ಇದನ್ನು ಕೂಡಿಸ್ರಿ ಎಷ್ಟು, ಇದನ್ನು ಸಾಮರ್ಥ್ಯ ಎಷ್ಟೈತೆ ಟೋಟಲ್ ಎಷ್ಟಾಗತ್ತೆ ರೀ? 20 24 ಆಗುತ್ತೆ. ಏನತ್ರಿ? 24 ಟೋಟಲ್ 24 ಆಯ್ತು ಇದು, ಹೌದಾ? ಆದ್ರೆ 24 ಏನು ಟೋಟಲ್ ಮೂರು ಸೇರಿ ಎಷ್ಟು ದಿನ ಮಾಡಿ ಮುಗಿಸ್ತಿದ್ರು ಅಂತಂದ್ರೆ ಈ ಥರ ಮಾಡಿದ್ರೆ ಏನಾಗ್ಬಿಡ್ತೈತೆ ನಮ್ಗದ 26 ಡಿವೈಡೆಡ್ ಬೈ 24 ಮಾಡಿದ್ವಲ್ಲ, ಮಾಡಿದ್ರೆ ಮೂವರು ಸೇರಿ ಕೆಲಸ ಮಾಡಿದ್ದು ಗೊತ್ತಾಗ್ತೈತೆ ನಮ್ಗೆ. ಆದ್ರೆ ನಮ್ಗೆ ಏನು ಕೇಳ್ಯಾರ ಅವರು? ಮೂವರು ಅಂದ್ರೆ ಮೂವರು ಸೇರಿ ಕೆಲಸ ಮಾಡಿದ್ದು ಬ್ಯಾಡ್ರಿ ನಮಗೆ. ಇದ್ರೊಳಗೆ 4 ದಿನ ಯಾರಪ್ಪ ಅಂತಂದ್ರೆ 4 ದಿನ ತನ ಏ ಇರ್ತಾನೆ, ಆಮೇಲೆ ಬಿಟ್ಟು ಹೋಗ್ತಾನೆ ನಾವು, ಹೌದಾ? ಇವಾಗ 24 ಡಿವೈಡೆಡ್ ಬೈ 4 ಮಾಡ್ಬೇಕು ರೀ. ಯಾಕೆ 24 ಮತ್ತು 4 ಮಾಡ್ಬೇಕು ರೀ? 4 ದಿನವರೆಗೆ 3 ಕೆಲಸ ಸೇರ್ ಮಾಡ್ಕಂತಾರೆ. ಹಂಗಂತಂದ್ರೆ ಒಂದು ದಿನಕ್ಕೆ ಇಬ್ಬರು ಸಾಮರ್ಥ್ಯ ಎಷ್ಟೈತಿ, 3 ಸಾಮರ್ಥ್ಯ ಎಷ್ಟೈತಿ, 24 ಐತಿ. ಹಂಗಾಗಿ ನಾವೇನು ಮಾಡ್ಬೇಕಂತಂದ್ರೆ 24 ಇಂಟು 4 ಮಾಡ್ಬೇಕು. ಅವಾಗ 4 ನಾಲ್ಕಲೆ 16, ಒಂದು ಕೈಲೆ 4 ಒಂದ್ಲೆ 4 ಏಳೆ 8, 96. ಅಂದ್ರೆ 200ದಾಗ 96 ಮತ್ತೆ ಹೋಳಿ ಮಾಡಮ್ಮ ಕಳಿಬೇಕು ರೀ. 6ಕ್ಕೆ 6 ಹೋಗಿ 0, ಒಂದ್ರದಾಗ 9 ಕೈಲಿ ಬಂತು 21ರದ 12ರ 9 ಅಂತಂದ್ರೆ 2, 2 1 ಅಂದ್ರೆ 1, 120 ದಿನ ಉಳಿದ್ವಿ. ಈಗ ಎಷ್ಟು ಉಳಿದ್ವಿ? ಇನ್ನು 120 ದಿನ ಉಳಿದ್ವು. ಈ 120 ದಿನದಾಗ ಏನಪ್ಪ ಅಂತಂದ್ರೆ ಬಿ ಮತ್ತು ಸಿ ಅದರ. ಬಿ ಸಾಮರ್ಥ್ಯ ಎಷ್ಟೈತ್ರಿ? ಬಿ ಸಾಮರ್ಥ್ಯ ಎಷ್ಟೈತಿ? 12 ಐತಿ. ಅದ ಸಿ ಸಾಮರ್ಥ್ಯ ಎಷ್ಟೈತಿ? 4 ಐತಿ. ಇದನ್ನು ಕುಡ್ಸಿದ್ರೆ ಎಷ್ಟಾಗತ್ತೆ ರೀ? 16. 16 ಅಂತ ಇವ 2 ದಿನ ಬಿಟ್ಟು ಹೋಗೋದ ಮತ್ತೆ ವಾಪಸ್. ಈಗ 16 ಏಳೆ 32, ಮತ್ತಿರೊಳಗೆ 32 ಮಾಡ್ರಪ್ಪ ಕಳೀರಿ. ಕಳೆದಾಗ ಎಷ್ಟು ಬರುತ್ತೆ ರೀ? 8, 12ದ 4 ಅಂತಂದ್ರೆ 8, 82 ದಿನ ಉಳೀತಿ. ಇವಾಗ ಸಿ ಒಬ್ಬನ ಉಳ್ದಾನ, ಹೌದಾ? ಸಿ ಒಬ್ಬನ ಉಳ್ದಾನ. ಉಳಿದ್ರೆ ಒಂದು ಕೆಲಸ ಮಾಡ್ಬೇಕು. ಎಷ್ಟು ಕೆಲಸ ಉಳ್ದೈತಿ ಇನ್ನು? 88 ದಿನ ಕೆಲಸ ಉಳ್ದೈತಿ. ಸಿ ಒಬ್ಬನ ಅವನ ಸಾಮರ್ಥ್ಯ ಎಷ್ಟೈತಿ? 4 ಐತಿ. 4 ಒಂದಲೇ ಅಂತಂದ್ರೆ 4 ಏಳೇ 4 ಏಳೇ 22 ದಿನ ಸಿ ಒಬ್ಬನ ಏನು ಮಾಡ್ತಾನೆ? 22 ದಿನದಾಗ ಕೆಲಸವನ್ನು ಮಾಡಿ ಮುಗಿಸ್ತಾನೆ. ನೀನು ಏನೋ ಅರ್ಥ ಆಗಿಲ್ಲ ಅಂತಂದ್ರೆ ಒಂದು 2-3 ಸಲ ನೀವು ಇದನ್ನು ವಿಡಿಯೋನ ನೋಡ್ತಾ ಹೋಗಿ, ವಿಡಿಯೋನ ಪುನಃ ಪುನಃ ನೋಡ್ತಾ ಹೋಗಿ. ಎಷ್ಟು ಸರಳವಾಗಿ ಮತ್ತು LCM ಮೂಲಕ ಮಾಡಿದಾಗ ಸರಳವಾಗಿ ಉತ್ತರ ಬರುತ್ತೆ ಅನ್ನುವಂಥದ್ದು. ಇಲ್ಲಿವರೆಗೂ ಕೂಡ ನನ್ನ ಚಾನಲ್ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಏನಾದರೂ ಅರ್ಥ ಆಗಿಲ್ಲ ಅಂತ ನೀವು ಹೇಳ್ತಾ ಹೋದ್ರೆ ನಾ ಇನ್ನೂ ಕೂಡ ನಿಮಗೆ ಸರಳವಾಗಿ ಹೇಳುವಂಥ ಪ್ರಯತ್ನ ಪಡ್ತೇನೆ. Thank you for watching.